ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರೋದು oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಲೋಕಸಭಾ ಚುನಾವಣೆ ಇನ್ನೇನು ಹತ್ತಿರದಲ್ಲಿರುವಾಗ ಯಾವ್ಯಾವ ಕ್ಷೇತ್ರಗಳಲ್ಲಿ ಯಾವ ರೀತಿಯ ರಾಜಕೀಯ ಚಟುವಟಿಕೆಗಳು ನಡೀತಾ ಇವೆ ಅನ್ನೋದನ್ನ ನಿಮ್ಮ oneindia Kannada ಅನೇಕ ವಿಚಾರಗಳನ್ನ, ವಿಶ್ಲೇಷಣೆಗಳನ್ನ ನಿಮ್ಮ ಮುಂದೆ ಇಡ್ತಾ ಇದೆ. ಇವತ್ತು ಮಂಡ್ಯ ಕ್ಷೇತ್ರದ ಬಗ್ಗೆ ಮಾತಾಡೋದಾದ್ರೆ, ಸೊ ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯ ಕ್ಷೇತ್ರವನ್ನ ತನ್ನ ಮೈತ್ರಿಕೂಟದ ಪಾಲುದಾರ ಜೆಡಿಎಸ್ಗೆ ನೀಡೋದಕ್ಕೆ ಬಿಜೆಪಿ ನಿರ್ಧಾರ ಮಾಡಿದೆ. ಸೊ ಈ ಒಂದು ಬೆಳವಣಿಗೆಯಿಂದ ಆತಂಕಗೊಂಡಿರುವಂತಹ ಸಂಸದೆ Sumalatha Ambareesh ಅವರು ಶೀಘ್ರದಲ್ಲೇ ಬಿಜೆಪಿ ಅಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರನ್ನ ಮೀಟ್ ಮಾಡೋ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಿದೆ. Sumalatha Ambareesh ಪ್ರತಿನಿಧಿಸ್ತಾ ಇರೋ ಮಂಡ್ಯ ಕ್ಷೇತ್ರದಿಂದ ಜೆಡಿಎಸ್ ಅಭ್ಯರ್ಥಿಯನ್ನ ಕಣಕ್ಕಿಳಿಸೋದಕ್ಕೆ ಬಿಜೆಪಿ ಈಗಾಗಲೇ ನಿರ್ಧಾರ ಮಾಡಿದೆ ಅಂತ ಮಾಹಿತಿ ಇದೆ. ಸೊ ಸುಮಲತಾ ಅವರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿಯ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರ ವಿರುದ್ಧ ಭರ್ಜರಿ ಜಯ ಗಳಿಸಿದ್ರು. ಆಗ ಬಿಜೆಪಿ ಸುಮಲತಾ ಅವರಿಗೆ ಸಪೋರ್ಟ್ ಮಾಡಿತ್ತು. ಸೊ ಪ್ರಧಾನಿ ನರೇಂದ್ರ ಮೋದಿ ಪ್ರಚಾರದಲ್ಲಿ ಸುಮಲತಾ ಅವರಿಗೆ ಮತ ನೀಡಬೇಕು ಅಂತ ಮನವಿಯನ್ನು ಮಾಡಿದ್ರು. ಅದಾದ್ಮೇಲೆ ಸುಮಲತಾ ಅವರು ವಿಧಾನಸಭಾ ಎಲೆಕ್ಷನ್ನಲ್ಲಿ ಬಿಜೆಪಿಗೆ ಬೆಂಬಲವನ್ನ ನೀಡಿದ್ರು. ಆದ್ರೆ ಇತ್ತೀಚಿನ ಬೆಳವಣಿಗೆಗಳಿಂದ ಕಂಗೆಟ್ಟಿರುವಂತಹ ಸುಮಲತಾ ಅನುಯಾಯಿಗಳು ಮುಂಬರೋ ಚುನಾವಣೆಯಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಬೇಕು ಅಂತ ಒತ್ತಾಯ ಮಾಡ್ತಿದ್ದಾರಂತೆ. ವಿಜಯೇಂದ್ರ ಹಾಗೆ ಪಕ್ಷದ ಪ್ರಮುಖರನ್ನ ಭೇಟಿ ಮಾಡಿ ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಟಿಕೆಟ್ ಕೊಡಬೇಕು ಅಂತ ಸುಮಲತಾ ಅವರು ಡಿಮ್ಯಾಂಡ್ ಮಾಡೋ ಚಾನ್ಸಸ್ ಇದೆ. ಇನ್ನೊಂದು ಕಡೆ ಗೆಲ್ಲೋ ಅಭ್ಯರ್ಥಿಗಳಿಗಾಗಿ ಹುಡುಕಾಟ ಮಾಡ್ತಾ ಇರೋ ಕಾಂಗ್ರೆಸ್ ಸುಮಲತಾ ಅವರನ್ನ ಪಕ್ಷಕ್ಕೆ ಸೆಳೆದು ತನ್ನ ಅಭ್ಯರ್ಥಿಯನ್ನಾಗಿ ಮಾಡೋದಕ್ಕೂ ಕೂಡ ಪ್ಲಾನ್ ಮಾಡ್ತಾ ಇದೆಯಂತೆ. ಉಪಮುಖ್ಯಮಂತ್ರಿ DK Shivakumar ಹಾಗೆ Sumalatha Ambareesh ಏನಾದ್ರೂ ಕೈ ಜೋಡಿಸಿದ್ರೆ ದಕ್ಷಿಣ ಕರ್ನಾಟಕದಲ್ಲಿ ಒಕ್ಕಲಿಗ ಮತಗಳನ್ನ ಕಸಿಯೋ ಜೆಡಿಎಸ್ ಹಾಗೆ ಬಿಜೆಪಿ ಲೆಕ್ಕಾಚಾರಗಳು ಕೂಡ ಉಲ್ಟಾ ಆಗಬಹುದು. ಬಿಜೆಪಿ ಹಾಗೆ ಜೆಡಿಎಸ್ ಎಚ್ಚರಿಕೆಯಿಂದ ಹೆಜ್ಜೆ ಹಾಕ್ತಾ ಇವೆ. Sumalatha Ambareesh ಅವರನ್ನ ಸಮಾಧಾನ ಪಡಿಸುವ ವಿಶ್ವಾಸದಲ್ಲಿದೆ. ಕ್ಷೇತ್ರಗಳ ಹಂಚಿಕೆಯ ಬಗ್ಗೆ ಜೆಡಿಎಸ್ ಬಿಜೆಪಿ ನಡುವೆ ಮಾತುಕತೆ ಕೂಡ ನಡೀತಾ ಇದೆ. ಮಂಡ್ಯ ಕ್ಷೇತ್ರಕ್ಕಾಗಿ ಜೆಡಿಎಸ್ ಬೇಡಿಕೆಯನ್ನ ಇಟ್ಟಿದೆ. ಸೊ ಇದಕ್ಕೇನಾದ್ರೂ ಬಿಜೆಪಿ ಒಪ್ಪಿಗೆ ಕೊಟ್ರೆ ಸುಮಲತಾ ಏನ್ ಮಾಡ್ತಾರೆ ಅನ್ನೋದೇ ಸದ್ಯಕ್ಕಿರೋ ಕುತೂಹಲ. ಈಗಾಗಲೇ ಜೆಡಿಎಸ್ನಿಂದ ಮಾಜಿ ಸಚಿವರಾಗಿರೋ ಸಿ ಎಸ್ ಪುಟ್ಟರಾಜು ಹಾಗೆ ಡಿ ಸಿ ತಮ್ಮಣ್ಣ ಮಂಡ್ಯದಿಂದ ಸ್ಪರ್ಧೆ ಮಾಡೋದಕ್ಕೆ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರಂತೆ. ಸೊ ಮಾಜಿ ಸಿಎಂ HD Kumaraswamy ಅವರನ್ನು ಕೂಡ ಮಂಡ್ಯದಿಂದ ನಿಲ್ಲಿಸೋದಕ್ಕೆ ಅನೇಕ ಪ್ರಯತ್ನಗಳು ಆಗ್ತಾ ಇವೆ. ಜೆಡಿಎಸ್ ಬಿಜೆಪಿ ಮೈತ್ರಿಕೂಟದಿಂದ ಕಣಕ್ಕಿಳಿಯಬಹುದಾದ ಅಭ್ಯರ್ಥಿಯನ್ನ ನೋಡಿ ಮುಂದಿನ ಕಾರ್ಯತಂತ್ರವನ್ನ ಯಾವ ರೀತಿ ರೂಪಿಸಬೇಕು ಅನ್ನೋದ್ರ ಬಗ್ಗೆ ಕಾಂಗ್ರೆಸ್ ಡಿಸೈಡ್ ಮಾಡಿದೆ. ಮಂಡ್ಯದಿಂದ ಎಚ್ ಡಿ ಕೆ ಏನಾದ್ರೂ ಸ್ಪರ್ಧೆಗಿಳಿಬಹುದಾ? ಈ ತರದ ಮಾತು ಕೂಡ ಇದೆ. ಅಂದ್ರೆ ಬಿಜೆಪಿ ಜೆಡಿಎಸ್ ಮೈತ್ರಿ ಪಕ್ಷಗಳ ನಡುವೆ ಇನ್ನೂ ಸೀಟ್ ಹಂಚಿಕೆ ಆಗಿಲ್ಲ.
ಆದ್ರೂ ಮಂಡ್ಯ ಕ್ಷೇತ್ರ ಜೆಡಿಎಸ್ ಪಾಲಾಗುವುದು ಬಹುತೇಕ ಕನ್ಫರ್ಮ್ ಅಂತಾನೆ ಹೇಳಲಾಗ್ತಿದೆ. ಹೀಗಾಗಿ ಆ ಪಕ್ಷದ ಕೆಲವು ಮಾಜಿ ಶಾಸಕರು HD Kumaraswamy ಅಥವಾ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಕಣಕ್ಕಿಳಿಸಬೇಕು ಅಂತ ಬೆಂಬಲಿಗರ ಜೊತೆಗೂಡಿನೇ ಒತ್ತಡ ಹಾಕ್ತಿದ್ದಾರೆ. ಇದು ಕುಮಾರಸ್ವಾಮಿ ಮಂಡ್ಯ ಕ್ಷೇತ್ರ ಪ್ರತಿನಿಧಿಸ್ತಾರೆ ಅನ್ನೋ ವಿಚಾರಕ್ಕೆ ರೆಕ್ಕೆ ಪುಕ್ಕ ಬಂದಂತಾಗತ್ತೆ. ಕಾಂಗ್ರೆಸ್ ಪಕ್ಷದಲ್ಲಿ ಸ್ಥಳೀಯವಾಗಿ ಲೋಕಸಭೆಗೆ ಸ್ಪರ್ಧಿಸಿ ಗೆಲ್ಲೋ ಅಭ್ಯರ್ಥಿಗಳು ಸದ್ಯಕ್ಕೆ ಯಾರೂ ಕಾಣಿಸ್ತಾ ಇಲ್ಲ. ಪಕ್ಷದ ವರಿಷ್ಠರು, ನಾಯಕರಿಂದ ಅಭ್ಯರ್ಥಿಗಳಿಗೆ ತೀವ್ರ ಹುಡುಕಾಟ ಕೂಡ ನಡೀತಾ ಇದೆ. ಆದರೆ ಅಭ್ಯರ್ಥಿಗಳು ಸಿಗದೇ ಇರೋದು ಕಾಂಗ್ರೆಸ್ಗೊಂದು ರೀತಿ ದೊಡ್ಡ ತಲೆನೋವು. ಇದಕ್ಕಾಗಿನೇ ಜೆಡಿಎಸ್ ಅಭ್ಯರ್ಥಿ ಯಾರು ಅನ್ನೋದನ್ನ ನೋಡಿಕೊಂಡು ನಂತರ ಸೂಕ್ತ ಅಭ್ಯರ್ಥಿಯನ್ನ ಕಣಕ್ಕಿಳಿಸಬೇಕು ಅನ್ನೋದು ಕಾಂಗ್ರೆಸ್ ಪಾಳ್ಯದಲ್ಲಾಗ್ತಾ ಇರೋ ಚರ್ಚೆ. ಲೋಕಸಭಾ ಚುನಾವಣೆಗೆ ಜೆಡಿಎಸ್ನಿಂದ ಸಿಎಸ್ ಪುಟ್ಟರಾಜು ಅಖಾಡ ಪ್ರವೇಶಿಸ್ತಾರೆ ಅನ್ನೋ ಮಾತು ಕೂಡ ಇದೆ. ಅಂದ್ರೆ ಸಿಎಸ್ ಪುಟ್ಟರಾಜು ಅಭ್ಯರ್ಥಿ ಏನಾದ್ರೂ ಆದ್ರೆ ಅವರಿಗೆ ಪ್ರತಿಸ್ಪರ್ಧಿಯಾಗಿ ಯಾರನ್ನ ಕಣಕ್ಕಿಳಿಸಬೇಕು? ಅಂತಿಮ ಹಂತದಲ್ಲಿ ಎಚ್ ಡಿ ಕುಮಾರಸ್ವಾಮಿಯೇ ಮಂಡ್ಯ ಕ್ಷೇತ್ರವನ್ನ ಪ್ರತಿನಿಧಿಸಿದ್ರೆ ಆಗ ಯಾರನ್ನ ಅಭ್ಯರ್ಥಿಯನ್ನಾಗಿ ಮಾಡಬೇಕು ಅನ್ನೋದ್ರ ಬಗ್ಗೆ ಎರಡೂ ಸನ್ನಿವೇಶಗಳನ್ನ ಮುಂದಿಟ್ಕೊಂಡು ಸಮಾಲೋಚನೆಯನ್ನ ಮಾಡ್ತಿದ್ದಾರಂತೆ. ಇನ್ನು ಚಲುವರಾಯಸ್ವಾಮಿಗೆ ಸವಾಲು ಕೂಡ ಇದೆ. ಅಂದ್ರೆ ಲೋಕಸಭಾ ಚುನಾವಣೆಯನ್ನ ಗೆಲ್ಲೋದಕ್ಕೆ ಈಗಾಗಲೇ ಕಾಂಗ್ರೆಸ್ ಹೈಕಮಾಂಡ್ ಸಚಿವರಿಗೇನೆ ಆರು ಟಾಸ್ಕ್ಗಳನ್ನ ಕೊಟ್ಟಿದೆ. ಈ ಟಾಸ್ಕ್ಗಳನ್ನ ಫೇಸ್ ಮಾಡಿ ಅಭ್ಯರ್ಥಿಯನ್ನ ಗೆಲ್ಲಿಸೋದು ಸಚಿವ ಎನ್ ಚಲುವರಾಯಸ್ವಾಮಿ ಅವರಿಗೆ ಒಂದು ದೊಡ್ಡ ಚಾಲೆಂಜ್. ಕೆಲವು ದಿನಗಳ ಹಿಂದೆ ಮಂಡ್ಯ ಲೋಕಸಭಾ ಅಭ್ಯರ್ಥಿಯ ನಿರ್ಧಾರ ಆಗಿದೆ. ಸೂಕ್ತ ಸಮಯದಲ್ಲಿ ನಾವದನ್ನ ಅನೌನ್ಸ್ ಮಾಡ್ತೀವಿ, ಆದ್ರೆ ಅಭ್ಯರ್ಥಿ ಯಾರು ಅನ್ನೋ ಗುಟ್ಟನ್ನ ಮಾತ್ರ ಬಿಟ್ಕೊಡದೆ ಇರೋದು ವಿಪಕ್ಷದವರಿಗೆ ಟಾಂಗ್ ನೀಡೋ ತಂತ್ರ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಇನ್ನು HD Kumaraswamy ಕಣಕ್ಕಿಳಿಯೋ ವದಂತಿಯನ್ನ ನಂಬಿ ಸ್ಥಳೀಯವಾಗಿ ಕಾಂಗ್ರೆಸ್ನಿಂದ ಲೋಕಸಭೆಗೆ ಸ್ಪರ್ಧೆಗಿಳಿಯೋದಕ್ಕೆ ಯಾರು ಕೂಡ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ. ಇದರಿಂದ ಪ್ರಬಲ ಅಭ್ಯರ್ಥಿಯನ್ನ ಕಣಕ್ಕಿಳಿಸೋದು ಅನಿವಾರ್ಯ. ವರ್ಚಸ್ಸಿನ ಜೊತೆಗೆ ಜನ ಹಣಬಲ ಇರುವಂತಹ ಅಭ್ಯರ್ಥಿಗಾಗಿ ಹುಡುಕಾಟ ನಡೀತಾ ಇದೆ. ಹಿಂದೆ ನಡೆದ ಚುನಾವಣೆಗಳಲ್ಲೆಲ್ಲ ಜೆಡಿಎಸ್ ವಿರೋಧಿಗಳನ್ನೆಲ್ಲ ಒಗ್ಗೂಡಿಸಿಕೊಂಡು ಕಾಂಗ್ರೆಸ್ ಗೆಲುವಿಗೆ ಚಲುವರಾಯಸ್ವಾಮಿ ರೂಪಿಸಿದ್ದ ತಂತ್ರಗಾರಿಕೆಗಳೆಲ್ಲ ಯಶಸ್ಸು ಕಂಡಿದೆ. ಈಗ ಲೋಕಸಭೆಯನ್ನ ಗೆಲ್ಲೋದಕ್ಕೆ ಅದೇ ರೀತಿಯ ತಂತ್ರ ರೂಪಿಸೋ ಕಾರ್ಯದಲ್ಲಿ ಬ್ಯುಸಿಯಾಗಿದ್ದಾರಂತೆ. ಇನ್ನು Ramya ಹೆಸರು ಕೂಡ ಇಲ್ಲಿ ಮುನ್ನೆಲೆಗೆ ಬರ್ತಾ ಇದೆ. ದಶಕದ ಹಿಂದೆ ಲೋಕಸಭಾ ಉಪಚುನಾವಣೆಯಲ್ಲಿ ಮಂಡ್ಯ ಕ್ಷೇತ್ರವನ್ನ ಪ್ರತಿನಿಧಿಸಿದ್ದ ಮಾಜಿ ಸಂಸದೆ Ramya ಅವರನ್ನ ಕರೆತರೋ ಬಗ್ಗೆ ಮಾತುಕತೆ ನಡೀತಾ ಇದೆಯಂತೆ. ಚುನಾವಣೆ ಎದುರಾದಾಗ್ಲೆಲ್ಲ Ramya ಹೆಸರು ಕೇಳಿ ಬರೋದು ಸಾಮಾನ್ಯ. ಆದ್ರೆ Ramya ಮಾತ್ರ ಈ ಕಡೆ ಮುಖ ಮಾಡ್ತಾ ಇಲ್ಲ. ಅವರ ಮತದಾರರ ಗುರುತಿನ ಚೀಟಿ ಮಂಡ್ಯದಲ್ಲಿದ್ರೂ ಕೂಡ ಎರಡು ಚುನಾವಣೆಗಳಿಂದ ಮತ ಚಲಾಯಿಸೋದಕ್ಕೂ ಅವ್ರು ಬಂದಿಲ್ಲ. ಈ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಮಂಡ್ಯ ಕ್ಷೇತ್ರಕ್ಕೆ Ramya ಅವರನ್ನ ಕರೆತರೋದ್ರ ಬಗ್ಗೆ ಪಕ್ಷದಲ್ಲೇ ಅನೇಕ ಚರ್ಚೆಗಳು ನಡೆದಿವೆ. ಆರು ತಿಂಗಳು ಸಂಸದೆಯಾಗಿದ್ದ ಅವಧಿಯಲ್ಲಿ ಮಂಡ್ಯ ಕ್ಷೇತ್ರಕ್ಕೆ ಗಮನ ಸೆಳೆಯೋ ಕೊಡುಗೆಯನ್ನ ಕೊಟ್ಟಿದ್ದಾರೆ. ಅವರನ್ನ ಕಣಕ್ಕಿಳಿಸಿದ್ರೆ ಮತದಾರರು ಅವರ ಬಗ್ಗೆ ಒಲವು ತೋರಿಸಬಹುದು. ಎಚ್ ಡಿ ಕೆ ಏನಾದರೂ ಸ್ಪರ್ಧೆಗಿಳಿದ್ರೆ ಸಮರ್ಥವಾಗಿ ಎದುರಿಸಬಹುದು ಅನ್ನೋ ದಿಕ್ಕಿನಲ್ಲೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿದ ಹಾಗೆ ಪಕ್ಷದ ಅನೇಕ ನಾಯಕರು ಈ ಥರದ ಯೋಚನೆಗಳನ್ನ ಮಾಡ್ತಿದ್ದಾರೆ.
Ramya ಮಂಡ್ಯದಿಂದ ಪ್ರತಿನಿಧಿಸೋದಕ್ಕೆ ಉಪಮುಖ್ಯಮಂತ್ರಿ DK Shivakumar ಸೇರಿದ ಹಾಗೆ ಸ್ಥಳೀಯ ಕಾಂಗ್ರೆಸ್ ನಾಯಕರ ವಿರೋಧ ಕೂಡ ಇದೆ. Ramya ಕೂಡ ರಾಜಕಾರಣಕ್ಕೆ ಬರೋದಕ್ಕೆ ಹೆಚ್ಚಿನ ಒಲವು ತೋರಿಸ್ತಾ ಇಲ್ಲ. ಆದ್ರೂ ಅವರ ಮನವೊಲಿಸೋದಕ್ಕೆ ಅನೇಕರು ರೆಡಿಯಾಗಿದ್ದಾರಂತೆ. ಆದ್ರೆ ಸುಮಲತಾ ಅವರಿಗೆ ಮಂಡ್ಯ ಕ್ಷೇತ್ರವೇ ಬೇಕು ಅನ್ನೋ ಪಟ್ಟು ಇದೆ. ಅಂದ್ರೆ ಸಂಸದೆ ಸುಮಲತಾ ಅವರನ್ನ ಕಾಂಗ್ರೆಸ್ ಕಡೆಗೆ ಸೆಳೆಯೋ ಪ್ರಯತ್ನಗಳು ಒಂದ್ ಕಡೆ ನಡೀತಾ ಇದೆ ಅನ್ನೋದಾದ್ರೂ HD Kumaraswamy ಕಣಕ್ಕಿಳಿದ್ರೆ ಸಮರ್ಥವಾಗಿ ಎದುರಿಸ್ತಾರೆ ಅನ್ನೋ ಭಾವನೆ ಕೂಡ ಕಾಂಗ್ರೆಸ್ಗಿದೆ. ಸುಮಲತಾ ಕೈಪಾಳಯಕ್ಕೆ ಬರೋದಕ್ಕೆ ಪಕ್ಷದ ಕೆಲವು ನಾಯಕರು ಅಡ್ಡಿಯಾಗಿದ್ದಾರೆ ಅಂತಾನೂ ಹೇಳಲಾಗ್ತಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸಂಸದೆ ಸುಮಲತಾ ಅವರು ಬಿಜೆಪಿಗೆ ಬಾಹ್ಯ ಬೆಂಬಲವನ್ನ ಘೋಷಿಸಿದ್ರು. ಚುನಾವಣೆಯಲ್ಲಿ ಪಕ್ಷದ ಅಭ್ಯರ್ಥಿಗಳ ಪರ ಪ್ರಚಾರ ಕೂಡ ಮಾಡಿದ್ರು. ಪ್ರಸ್ತುತ ರಾಜಕೀಯ ಪರಿಸ್ಥಿತಿಯಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಯಾಗಿರೋದ್ರಿಂದ ಮಂಡ್ಯ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಕೊಡ್ಬೇಕು ಅಂತ ವರಿಷ್ಠರ ಮೇಲೆ ಒತ್ತಡ ಕೂಡ ಇದೆ. ಆದರೆ ಮಂಡ್ಯವನ್ನ ಬಿಜೆಪಿ ಬಹುತೇಕ ಜೆಡಿಎಸ್ಗೆನೆ ಬಿಟ್ಕೊಡೋ ಸಾಧ್ಯತೆಗಳಿರೋದ್ರಿಂದ ಕ್ಷೇತ್ರ ವಂಚಿತರಾಗ್ತಾ ಇದ್ದಾರೆ ಸುಮಲತಾ ಅವರು ಅನ್ನೋ ಮಾತಿದೆ. ಮಂಡ್ಯ ಕ್ಷೇತ್ರವನ್ನೇ ಪ್ರತಿನಿಧಿಸೋದಕ್ಕೆ ಸುಮಲತಾ ಪಟ್ಟು ಹಿಡಿದಿರೋದ್ರಿಂದ ಅವರಿಗೀಗ ಪರ್ಯಾಯ ಆಯ್ಕೆಗಳತ್ತ ಗಮನ ಕೂಡ ಹರಿಸ್ತಾ ಇದ್ದಾರೆ. ಅವರ ಗಮನ ಕಾಂಗ್ರೆಸ್ ಕಡೆ ಹೋಗ್ತಾ ಇದ್ರು ಬಿಜೆಪಿ ವರಿಷ್ಠರು ಸೂಕ್ತ ಸ್ಥಾನಮಾನ ನೀಡೋ ಭರವಸೆಗಳೊಂದಿಗೆ ಪಕ್ಷದ ಒಳಗಡೆ ಉಳಿಸಿಕೊಳ್ಳೋ ಪ್ರಯತ್ನವನ್ನ ಮುಂದುವರಿಸ್ತಾ ಇದ್ದಾರೆ. ಇದರ ನಡುವೆ ಬಿಜೆಪಿ ಟಿಕೆಟ್ ನಿರಾಕರಿಸಿದ್ರೆ ಪಕ್ಷೇತರ ಅಭ್ಯರ್ಥಿಯಾಗಿ ಆದ್ರೂ ಕಣಕ್ಕಿಳಿಯೋ ಸಂದೇಶವನ್ನ ಬೆಂಬಲಿಗರ ಮೂಲಕ ರವಾನೆ ಮಾಡಿರೋದು ನಿಜಕ್ಕೂ ಒಂದ್ ರೀತಿ ಕುತೂಹಲ. ಸೊ ಕಾದ್ ನೋಡೋಣ, ಮಂಡ್ಯ ಕ್ಷೇತ್ರದಿಂದ ಸುಮಲತಾ ಅವರಿಗೆ ಬಿಜೆಪಿಯಿಂದ ಟಿಕೆಟ್ ಸಿಗುತ್ತಾ ಅಥವಾ ಮೈತ್ರಿ ಅಭ್ಯರ್ಥಿ ಕಣಕ್ಕಿಳಿಸ್ಬೇಕು ಅನ್ನೋ ನಿರ್ಧಾರಕ್ಕೆ HD Kumaraswamy ಏನಾದ್ರೂ ಕಣಕ್ಕಿಳಿತಾರಾ? ಇದನ್ನ ನೋಡ್ಕೊಂಡು ಕಾಂಗ್ರೆಸ್ ಯಾವ ಹೆಜ್ಜೆ ಇಡುತ್ತೆ? ಇದೆಲ್ಲದರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನಿಮ್ಮ oneindia kannada ಕೊಡುತ್ತೆ. ಮಿಸ್ ಮಾಡದೆ ನೋಡ್ತಾ ಇರಿ.